ನಿಜವಾಗ್ಲೂ ನೀವು ಟೊಮೆಟೊ ಚಟ್ನಿಯನ್ನು ಟ್ರೈ ಮಾಡಬೇಕು ಅಂದ್ಕೊಂಡಿದ್ರೆ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿರಿ. ಹತ್ತು ಹನ್ನೆರಡು ದಿವಸ ಸ್ಟೋರು ಮಾಡ್ಬೋದು, ಎಲ್ಲದಕ್ಕೂ ಇದನ್ನು ಯೂಸು ಮಾಡ್ಬೋದು. ಇದನ್ನು ರೆಡಿ ಮಾಡಲಿಕ್ಕೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದ್ರಾಗ ಸ್ವಲ್ಪ ಎಣ್ಣೆ, ಒಂದೂವರೆ ಚಮಚದಷ್ಟು ಶೇಂಗಾ, ಒಂದೂವರೆ ಚಮಚದಷ್ಟು ಕಡಲೆಬೇಳೆ, ಒಂದೂವರೆ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಹೊಂಬಣ್ಣ ಬರುವಂಗೆ ನೀಟಾಗಿ ಇದನ್ನು ಹುರ್ಕೋಬೇಕ್ರಿ. ಟೊಮೆಟೊ ಯಾವ ರೀತಿ ತೊಗೋಬೇಕು ಅಂತ ಆಲ್ರೆಡಿ ನಾನು ಫಸ್ಟೇ ತೋರಿಸಿದ್ದೀನಿ ರೀ. ಅಂಥ ಟೊಮೆಟೊನ ತೊಗೊಂಡ್ಬಿಟ್ರೆ ತುಂಬ ಪರ್ಫೆಕ್ಟ್ ಆಗಿರುವಂಥ ಚಟ್ನಿ, ಕಲರ್ಫುಲ್ ಆಗಿರುವಂಥ ಚಟ್ನಿ ರೆಡಿ ಆಗತ್ತೆ ರೀ. ಈಗ ನಮ್ಮ ನೋಡ್ರಿ ಎಲ್ಲ ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಹೊಂಬಣ್ಣ ಬರುವಂಗೆ ಇದನ್ನು ಹುರ್ಕೊಂಡಿವ್ರಿ ನಾವು. ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನೊಂದು ಪಾತ್ರೆಗೆ ತಗೊಳಕತ್ತೀನಿ ರೀ. ಅದೇ ಪಾತ್ರೆ ಒಳಗೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕೋರಿ. ಒಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಕರಿಬೇವು, ನಿಮ್ಮ ಇಷ್ಟಾನುಸಾರ ಎಷ್ಟಾದರೂ ಹೆಚ್ಚು ಕಮ್ಮಿ ಹಾಕೋಬಹುದು. ಈ ಚಲೋ ಹೊತ್ನಂಗೆ ಇದನ್ನು ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು ರೀ. ನಮ್ಮ ಹಸಿಮೆಣ್ಸಿನ್ಕಾಯಲ್ಲಿ ಹಸಿ ವಾಸನೆ ಹೋಗಬೇಕು, ನಮ್ಮ ಕೊತ್ತಂಬರಿ ಕರಿಬೇವು ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು ರೀ. ಈಗ ಚಲೋ ಹೊತ್ನಂಗೆ ಎಲ್ಲ ಫ್ರೈ ಆಯಿತು, ಅದೇ ಪಾತ್ರೆ ಒಳಗೆ ತಕ್ಕೊಳಕತ್ತೀನಿ ರೀ. ಈಗ ಅದೇ ಪಾತ್ರೆ ಒಳಗೆ ನೋಡ್ರಿ ಟೊಮೆಟೊನ, ಟೊಮೆಟೊ ಆಲ್ರೆಡಿ ತೋರಿಸಿನಲ್ರಿ ನಾನು, ಅಷ್ಟು ಗಟ್ಟಿಗಿರ್ಬೇಕು ಮತ್ತು ಕೆಂಪಾಗಿರಬೇಕು, ಕಾಯಿನೂ ಇರಬಾರ್ದು, ಈ ಕಡೆಗೆ ಜಾಸ್ತಿ ಹಣ್ಣು ಆಗಿರಬಾರ್ದು. ಅಂಥ ಅವು ನಾವು ಟೊಮೆಟೊ ತೊಗೊಂಡ್ರೆ ಒಂದು ವಾರದಿಂದ ಹತ್ತು ದಿವ್ಸವರೆಗೆ ಏನೂ ಆಗಂಗಿಲ್ಲ ರೀ. ಹತ್ತು ಹನ್ನೆರಡು ದಿವಸ ಬಿಟ್ಟು ಫ್ರಿಜ್ನಾಗ ಇಟ್ಟರೆ ಒಂದು ತಿಂಗಳವರೆಗೆ ನೀವು ಯೂಸ್ ಮಾಡ್ಕೋಬೋದು ರೀ. ಸಖತ್ತಾಗಿರ್ತೈತೆ ರೀ ಟೇಸ್ಟ್. ಈಗ ಇದನ್ನು ನೋಡ್ರಿ ಸ್ವಲ್ಪ ಬ್ರೇಕ್ ಮಾಡಿ ಅದ್ರಾಗ ಒಂದಿಷ್ಟು ಉಪ್ಪು, ಜೀರಿಗೆ, ಒಂದಿಷ್ಟು ಹುಣಸೆ ಹಣ್ಣು ಹಾಕ್ಕೊಂಡು ಮುಚ್ಚಿಟ್ಟೆ ರೀ. ಒಂದು ನಿಮಿಷ ಆದ ನಂತರ ಓಪನ್ ಮಾಡಿ ಅದ್ರೊಳಗೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿನ್ರಿ. ನೀವು ಬೆಳ್ಳುಳ್ಳಿ ಏನಾರ ತಿನ್ನಂಗಿಲ್ಲ, ಬೆಳ್ಳುಳ್ಳಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಕೋಬೋದು, ಬೆಳ್ಳುಳ್ಳಿ ಹಾಕ್ಬೇಕಂತೇನಿಲ್ಲ, ಹಂಗೆ ಕೂಡ ನಾವು ಮಾಡ್ಕೋಬೋದು. ಚಲೋತ್ನ್ಯಾಗ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚಲೋತ್ನ್ಯಾಗ ಮೆತ್ತಗಾಗುವಂಗೆ ನಾವು ಇದನ್ನು ಬೇಯಿಸ್ಕೋಬೇಕ್ರಿ. ನೀರು ಹಾಕದನ ಈ ಟೊಮೆಟೊ ನೀರು ಉಪ್ಪಿನಲ್ಲೇ ನಮ್ಮ ಹುಣಸೆ ಹಣ್ಣಲ್ಲಿ ಚಲೋತ್ನ್ಯಾಗ ಅದು ಮೆತ್ತಗಾಗತ್ತೆ ರೀ ಟೊಮೆಟೊ ಅನ್ನೋದು. ಈ ಚಲೋತ್ನ್ಯಾಗ ಪರ್ಫೆಕ್ಟಾಗಿ ನಮ್ಮದೆಲ್ಲ ಮೆತ್ತಗಾಗೈತೆ ನೋಡ್ರಿ, ಇಷ್ಟು ಮೆತ್ತಗಾಗ್ಬೇಕು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನಿ ರೀ. ಈ ಚಲೋತ್ನ್ಯಾಗ ನೋಡ್ರಿ ಇದು ನಮಗೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದ್ರಾಗ ಸ್ವಲ್ಪ ಬೆಲ್ಲ ಹಾಕೋರಿ. ಬೆಲ್ಲ ಹಾಕೊಳ್ಳೋದ್ರಿಂದ ಟೇಸ್ಟ್ ಎಕ್ಸಲೆಂಟ್ ಆಗಿರ್ತೈತ್ರಿ. ನೀವು ಶುಗರ್ ಪೇಷಂಟ್ ಇದ್ದರೆ ಬೆಲ್ಲನ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಹಾಕೋದ್ರಿಂದ ಏನು ತೊಂದರೆ ಏನಿಲ್ಲ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾತ್ರಿ, ಮಿಕ್ಸಿ ಜಾರ್ನಲ್ಲೇ ಹಾಕ್ಕೊಂಡೇನಿ ರೀ. ಅದ್ರ ಜೊತೆಗೆ ನೋಡ್ರಿ ನಾವು ಹುರಿದಿರುವಂಥ ಎಲ್ಲ ಸಾಮಗ್ರಿಯನ್ನು ಹಾಕ್ಕೊಂಡು ನೀರು ಹಾಕದ ಇದನ್ನು ತರಿ ತರಿಯಾಗಿ ರುಬ್ಕೊಂಡ ಬರ್ಬೇಕ್ರಿ. ಈಗ ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಬಂದೀವ್ರಿ. ಇಷ್ಟು ತರಿ ತರಿಯಾಗಿತ್ತು ಅಂದ್ರೆ ನಾವು ತಿನ್ಬೇಕಾದ್ರೆ ನಮ್ಮ ಬಾಯಾಗ ಕಡ್ಲೆಬ್ಯಾಳೆ, ಉದ್ದಿನ ಬ್ಯಾಳೆ, ಶೇಂಗಾ ಸಿಗ್ತಾ ಇದ್ರೆ ಅದ್ರ ಮಜಾನ ಬೇರೆ ಇರ್ತೈತ್ರಿ. ಒಂದು ಮಿಕ್ಸಿಂಗ್ ಬೌಲಿಗೆ ತಕ್ಕೋರಿ. ಇದಕ್ಕೊಂದು ಎಕ್ಸಲೆಂಟ್ ಆಗಿರುವಂಥ ಒಗ್ಗರಣೆ ಕೊಟ್ಬಿಟ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವ ಎಲ್ಲದಕ್ಕೂ ಸರಿ ಹೊಂದುವ ಟೊಮೆಟೊ ಚಟ್ನಿ ರೆಡಿ ಆತ್ರಿ. ಇದನ್ನು ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸರಿ ಹೊಂದೈತ್ರಿ. ಟ್ರೈ ಮಾಡಿರಿ. Thanks for watching. Bye.